ಇದು ನಟ darshan ಜೈಲು ಪಾಲಾಗಿ 100 ದಿನ ಕಳೆದು ಹೋಗಿದೆ. ಅವರ ಅಭಿಮಾನಿಗಳು ಕಾಯ್ತಾ ಇರೋದು ಯಾವಾಗ ಅಂದ್ರೆ ಜಾಮೀನ್ ಯಾವಾಗ ಸಿಗುತ್ತೆ, ಡಿ ಬಾಸ್ ಯಾವಾಗ ಆಚೆ ಬರ್ತಾರೆ ಅಂತ. ಇವನೀಗ darshan ಕೂಡ ಅದೇ ವಿಚಾರಕ್ಕೆ ಕಾಯ್ತಾ ಇದ್ದಾರೆ. ಅವರ ವಕೀಲರನ್ನ ಪದೇ ಪದೇ ಭೇಟಿ ಆಗ್ತಿದ್ದಾರೆ. ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳ ಬಗ್ಗೆ ಚರ್ಚೆಯಾಗಿದೆ. ಈಗೇನೋ ಅವರ ಪರ ವಕೀಲರು ಜಾಮೀನು ಸಲ್ಲಿಸೋದಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಿದ್ದಾರಂತೆ. ಇದೇ ಬರೋ ಸೋಮವಾರ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಆಗೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಚಾರ್ಜ್ ಶೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆಗಳಾಗಿದೆ ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಅಂದು ಬಾಕ್ಸ್ ಆಫೀಸ್ ಸುಲ್ತಾನ್ ಆಗಿ ಮೆರೆದಿದ್ದ darshan ಇಂದು ಕೊಲೆ ಕೇಸ್ನಲ್ಲಿ ಕಂಬಿ ಎಣಿಸುತ್ತಿದ್ದಾನೆ. ಕಣ್ಣಿಗೆ ಇಷ್ಟವಾದ ವಸ್ತುಗಳನ್ನೆಲ್ಲ ಅನುಭವಿಸಿ ಬಿಸಾಡಿದ್ದ ಭೂಪತಿ ಇದೀಗ ಒಂದು ಹಿಡಿ ಅನ್ನಕ್ಕಾಗಿ ಪರದಾಡುವಂತಾಗಿದೆ. ಇಷ್ಟು ದಿನ ಚಾರ್ಜ್ ಶೀಟ್ ಸಲ್ಲಿಕೆಗಾಗಿ ಚಾತಕ ಪಕ್ಷಿಯಂತೆ ಕಾಯ್ತಿದ್ದ ಕಾಟೇರ ಈಗ ಜಾಮೀನಿಗಾಗಿ ಹವಣಿಸ್ತಾ ಇದ್ದು, ಬಹುತೇಕ ಸೋಮವಾರವೇ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಕಾಟೇರನ ಬೇಲ್ ಅರ್ಜಿ ಸಲ್ಲಿಕೆಗೆ ಮುಹೂರ್ತ. ಸೋಮವಾರವೇ ಜಾಮೀನು ಅರ್ಜಿ ಸಲ್ಲಿಕೆಯ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಎಸ್ಐಟಿಯಿಂದ ಸುಮಾರು 4000 ಪುಟಗಳ ಬೃಹತ್ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಕಿಡ್ನಾಪ್ನಿಂದ ಕೊಲೆವರೆಗೂ, ಶೆಡ್ನಿಂದ ರಾಜಕಾಲುವೆವರೆಗೂ d gang ನಡೆಸಿದ್ದ ಕ್ರೌರ್ಯವನ್ನ ಇಂಚಿಂಚಾಗಿ ಚಾರ್ಜ್ ಶೀಟ್ನಲ್ಲಿ ಕಟ್ಟಿಕೊಡಲಾಗಿದೆ. ಪೊಲೀಸರ ಕೈಚಳಕ ನೋಡಿ ಸ್ವತಃ ದಾಸನೇ ಅವಾಕ್ಕಾಗಿದ್ದಾನೆ. ಅದಾಗಲೇ A1 ಆರೋಪಿ pavithra gowda ಜಾಮೀನು ಕೋರಿ ಹೈಕೋರ್ಟ್ ಮೊರೆ ಹೋಗಿದ್ದು, ಜೈಲ್ ಜೀವನದಿಂದ ಬೇಸತ್ತಿರೋ ಜಗ್ಗು ಸಹ ಬೇಲ್ಗಾಗಿ ಪರಿತಪಿಸುತ್ತಿದ್ದಾನೆ. ಅದಾಗಲೇ ಒಂದು ಬಾರಿ ವಕೀಲರ ತಂಡ darshan ಭೇಟಿ ಮಾಡಿ ಜಾಮೀನು ಅರ್ಜಿ ಸಲ್ಲಿಕೆ ಬಗ್ಗೆ ಮಾತುಕತೆ ನಡೆಸಿದೆ. ಮತ್ತೊಮ್ಮೆ ಬಳ್ಳಾರಿ ಜೈಲ್ಗೆ darshan ಪರ ವಕೀಲರು ಭೇಟಿ ನೀಡಲಿದ್ದು, ಕೆಲವು ದಾಖಲೆಗಳಿಗೆ ದರ್ಶನ್ರಿಂದ ಸಹಿ ಪಡೆಯಲಿದ್ದಾರೆ. ಬಹುತೇಕ ಸೋಮವಾರವೇ ಜಾಮೀನು ಕೋರಿ ಅರ್ಜಿ ಸಲ್ಲಿಸೋ ಸಾಧ್ಯತೆ ಇದೆ. ಅತ್ತು ಕರೆದು ಔತಣ ಮಾಡಿಸಿಕೊಂಡ್ರು ಅನ್ನುವಂತೆ darshan ಹಠ ಹಿಡಿದು ಸೆಲ್ಗೆ ಟಿವಿ ಹಾಕಿಸಿಕೊಂಡಿದ್ದ. ಪೊರ್ಕಿ ಪರಿಪರಿಯಾಗಿ ಬೇಡಿಕೊಂಡ ಬಳಿಕ ಟಿವಿ ಅಳವಡಿಸಿದ್ದು, ಆದರೆ ಚಂದನ ವಾಹಿನಿ ಮಾತ್ರ ಬರ್ತಾ ಇದೆ. ಜೈಲ್ ನಿಯಮದ ಪ್ರಕಾರ ಬೇರೆ ಚಾನೆಲ್ಗಳ ದರ್ಶನ ಇಲ್ಲದೆ ಸೆಲ್ನಲ್ಲಿ ಮತ್ತೆ ಕಾಟೇರ ಏಕಾಂಗಿಯಾಗಿದ್ದಾನೆ. Renukaradhya, Republic Kannada, Ballari.
ನೋಡಿ, ಜಾಮೀನಂತೂ ಅಷ್ಟು ಬೇಗ ಸಿಗಲ್ಲ ಅಂತ ಅವರ ಪರ ವಕೀಲರಿಗೂ ಗೊತ್ತು. ಹಾಗಾಗಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿರುವಂತಹ ಅಂಶಗಳ ಬಗ್ಗೆ ಅದನ್ನ ಗಮನಿಸ್ತಾನೆ ಇದ್ದಾರೆ, ಚರ್ಚೆ ಮಾಡ್ತಾನೆ ಇದ್ದಾರೆ ಎನ್ನುವಂತಹ ವಿಚಾರಗಳೆಲ್ಲ ಸಿಗ್ತಾ ಇದೆ. ಇನ್ನೊಂದು ವಿಚಾರ ನಾವೀಗ ಗಮನಿಸಬೇಕು. ಇದೇ darshan ಹೊರಗಡೆ ಇದ್ದಾಗ ಪಾರ್ಟಿ, ಪಬ್ಬು, ಮೋಜು ಮಸ್ತಿ ಅಂತ ದಿನ ಕಳೀತಾ ಇದ್ರು. ಯಾವಾಗ ಜೈಲು ಪಾಲಾದ್ರೂ ಪರಪ್ಪನ ಅಗ್ರಹಾರದಲ್ಲಿ ಅವ್ರಿಗೆ ಪಶ್ಚಾತ್ತಾಪ ಕಾಡ್ತಿದೆ, ಧ್ಯಾನ ಯೋಗ ಮಾಡ್ತಿದ್ದಾರಂತೆಲ್ಲ ಮಾತಾಡ್ತಾ ಇದ್ವಿ. ಬಟ್ ಅದ್ಯಾವುದು ಕೂಡ ಮಾಡಿರ್ಲಿಲ್ಲ. ಕಾರಣ ಅದೊಂದು ಫೋಟೋ ವೈರಲ್ ಆಯ್ತಲ್ಲ ಪರಪ್ಪನ ಅಗ್ರಹಾರದಿಂದ, ಕೈಯಲ್ಲಿ ಸಿಗರೇಟು, ಕಾಫಿ ಮಗ್ಗು, ರಾಜಾತಿಥ್ಯ, ಆರಾಮಾಗಿ ಲೈಫ್ ಲೀಡ್ ಮಾಡ್ತಿದ್ದಾರೆ ಎನ್ನುವಂತಹ ವಿಚಾರ. ಅಲ್ಲಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದಾಗ ಪ್ರತಿಯೊಂದಕ್ಕೂ ಕೂಡ ಅಂಗಲಾಚಿ ಬೇಡಿಕೊಳ್ಳಲೇಬೇಕಾದಂತಹ ಅನಿವಾರ್ಯತೆ. ಒಂದು ಸರ್ಜಿಕಲ್ ಚೇರ್ ಬೇಕಂದ್ರೂ ಕೂಡ ಸಾಕಷ್ಟು ಬೇಡ್ಕೊಳ್ಬೇಕಾಯ್ತು, ಅರ್ಜಿ ಸಲ್ಲಿಕೆ ಆಯ್ತು, ವೈದ್ಯರಿಂದ ಒಂದು ಸರ್ಟಿಫಿಕೇಟ್ ಬೇಕಾಯ್ತು, ಮತ್ತೆ ಟಿವಿ ಬೇಕು, ಟೈಮ್ ಪಾಸ್ ಆಗ್ತಿಲ್ಲ ಅಂದ್ರು ಟಿವಿ ಬೇರೆ ಸಿಕ್ತು. ಯೋಗ ಮಾಡಿ, ಧ್ಯಾನ ಮಾಡಿ, ಗಣೇಶನ ಪ್ರಾರ್ಥನೆ ಮಾಡಿ ಅಂತೆಲ್ಲ ಅವರ ಪತ್ನಿ ವಿಜಯಲಕ್ಷ್ಮಿ ಹೇಳೋದ್ರು. ಬಟ್ ಈಗ ಒಂದು ಸಿಗರೇಟ್ ಬೇಕು ಅಂತ ಕೂಡ ದುಂಬಾಲ್ ಬಿದ್ದಿದ್ದಾರಂತೆ. ಏನೇ ಇದ್ರೂ ಪರವಾಗಿಲ್ಲ, ಸಿಗರೇಟ್ ಬೇಕೇ ಬೇಕು ಅನ್ನುವಂಥ ದುಂಬಾಲು. ಬಟ್ ಅದು ಸಿಗುತ್ತಾ ಅನ್ನುವಂಥ ಪ್ರಶ್ನೆ ಏನಾಗ್ತಾ ಇದೆ, ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಬಿಂದಾಸ್ ಲೈಫು, ಸಿನಿಮಾ ಶೂಟಿಂಗು, ಬೇಕೆಂದಾಗ ಫಾರಿನ್ ಟೂರು, ಜೀವನ ಸಖತ್ತಾಗಿಯೇ ಇತ್ತು. ಆದ್ರೆ ಮಾಡಬಾರ್ದನ್ನ ಮಾಡಿ ಕಾಟೇರ ಜೈಲು ಸೇರಿ 100 ದಿನ ಮೇಲಾಗಿದೆ. ಅದರಲ್ಲೂ ಕೂಡ ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪ್ರಕರಣದ ಬಳಿಕ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ದ. ಇಲ್ಲಿನೂ ದುರಂಕಾರದಿಂದ ವರ್ತಿಸಿ ಜೈಲಾಧಿಕಾರಿಗಳಿಂದ ವಾರ್ನ್ ಮಾಡಿಸಿಕೊಂಡಿದ್ದ. ದಾಸನಿಗೆ ವಿಶೇಷ ಸೌಲಭ್ಯಕ್ಕೆ ಗಣ್ಯರ ಒತ್ತಡನ. ದರ್ಶನ್ಗೆ ಜೈಲಿನ ಮ್ಯಾನ್ಯುವಲ್ ಪ್ರಕಾರ ಊಟ ಉಪಹಾರ ನೀಡಲಾಗ್ತಿದೆ. ಆದ್ರೆ ತನಗೆ ಸರಿಯಾಗಿ ಊಟ ಉಪಹಾರದ ಜೊತೆಗೆ ಸೌಲಭ್ಯ ನೀಡ್ತಿಲ್ಲ ಅಂತ ಗಣ್ಯರ ಮೂಲಕ ಅಧಿಕಾರಿಗಳ ಮೇಲೆ ಪ್ರಭಾವ ಬೀರುತ್ತಿದ್ದಾನಂತೆ. ಅಲ್ಲದೆ ಸಿಗರೇಟ್ಗಾಗಿ ಜೈಲಿನ ಅಧಿಕಾರಿಗಳ ಮುಂದೆ ಬೇಡಿಕೆ ಇಟ್ಟಿದ್ದಾನಂತೆ. ಇನ್ನೂ ದರ್ಶನ್ಗೆ ವಿಶೇಷ ಸೌಲಭ್ಯ ನೀಡುವಂತೆ ಗಣ್ಯರು ಜೈಲಾಧಿಕಾರಿಗಳಿಗೆ ಒತ್ತಡ ಹಾಕ್ತಿದ್ದಾರಂತೆ. ಈ ಮಧ್ಯೆ ಕೋರ್ಟ್ ಮೂಲಕವೇ ಸೌಲಭ್ಯ ಪಡೆಯುವೆ ಅಂತ ಜೈಲಿನ ಸಿಬ್ಬಂದಿ ವಿರುದ್ಧ ದಾಸ ಹೇಳಿದ್ದಾನಂತೆ. ಅದೇನೇ ಇರಲಿ, ಪರಪ್ಪನ ಅಗ್ರಹಾರದಲ್ಲಿ ರಾಜಾತಿಥ್ಯ ಪಡೆದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ್ರೂ ದಾಸ ಇನ್ನೂ ಬುದ್ಧಿ ಕಲ್ತಿಲ್ವಾ? ಕೊಲೆ ಆರೋಪಿಗೆ ವಿಶೇಷ ಸೌಲಭ್ಯ ಕೊಡುವಂತೆ ಒತ್ತಡ ಹೇರ್ತಿರುವ ಆ ಗಣ್ಯರು ಯಾರು ಎಂಬುದೇ ಇದೀಗ ಪ್ರಶ್ನೆಯಾಗಿದೆ. Bureau report, Republic Kannada.
ಬಳ್ಳಾರಿ ಜೈಲಲ್ಲಿ ಇವತ್ತು ಮ್ಯಾನುವಲ್ ಪ್ರಕಾರ ನಾನ್ ವೆಜ್ ಊಟ, ಹಾಗಾಗಿ ನಟ ದರ್ಶನ್ಗೆ ಇವತ್ತು ನಾನ್ ವೆಜ್ ಊಟ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ ಸದ್ಯ ಸಿಗ್ತಾ ಇದೆ. ಹೇಗಂದ್ರೆ ಇಷ್ಟ ಬಂದಷ್ಟು ತಿನ್ನಕ್ಕಾಗಲ್ಲ, ಕಾರಣ ಜೈಲಿನ ನಿಯಮದ ಪ್ರಕಾರ ಒಬ್ಬ ಆರೋಪಿ ಆಗ್ಲಿ ಒಬ್ಬ ಕೈದಿಯಾಗ್ಲಿ 200 ಗ್ರಾಂ ನಾನ್ ವೆಜ್ ನೀಡೋದು ರೂಲ್ಸು. ಹಾಗಾಗಿ 200 ಗ್ರಾಂ ನೀಡಿದ್ದಾರೆ ಚಿಕನ್ ಊಟ ಇವತ್ತು ನಟ darshan ಅವರಿಗೆ. 200 ಗ್ರಾಂ ಚಿಕನ್, 2 ಚಪಾತಿ, ಅನ್ನ, ಮಜ್ಜಿಗೆ ನೀಡಲಾಗಿದೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಜೈಲಿನ ನಿಯಮದಂತೆ ರೂಲ್ಸ್ನಂತೆ ಶುಕ್ರವಾರ ನಾನ್ ವೆಜ್, ಹಾಗಾಗಿ ನಾನ್ ವೆಜ್ ಊಟ ಮಾಡಿದ್ದಾರೆ ನಟ darshan. ಬಟ್ ನಿನ್ನೆ ಮೀನಮ್ಮ darshan ಅವರ ತಾಯಿ ಭೇಟಿಯಾದ ಬಳಿಕ ಸ್ವಲ್ಪ ಕೂಲ್ ಹಾಕಿದ್ದಾರೆ ಅಂತ ಅಲ್ಲಿನ ಸಿಬ್ಬಂದಿ ಹೇಳ್ತಿದ್ದಾರಂತೆ. ಇಲ್ಲ ರೇಗಾಡೋದು, ಸಿಗರೆಟ್ ಬೇಕು ಅನ್ನೋದು, ಟಿವಿ ಬೇಕು ಅನ್ನೋದು, ಸರ್ಜಿಕಲ್ ಚೇರ್ ಬೇಕು ಅನ್ನೋದು, ನಾನು ಓಡಾಡಬೇಕು, ವಾಕಿಂಗ್ ಮಾಡ್ಬೇಕಂತೆಲ್ಲ ಬೇಡಿಕೆ ಇಡ್ತಾ ಇದ್ರು. ಬಟ್ ಈಗ ಸೈಲೆಂಟ್ ಆಗಿದ್ದಾರೆ ತಕ್ಕ ಮಟ್ಟಿಗೆ ತಾಯಿ ನೋಡಿದ ಮೇಲೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಇವತ್ತು ನಾನ್ ವೆಜ್ ಊಟ, ಆರಾಮಾಗಿ ನಾನ್ ವೆಜ್ ಸೇವನೆ ಮಾಡಿ ಆರಾಮಾಗಿದ್ದಾರೆ darshan ಅನ್ನುವಂತಹ ವಿಚಾರ ಸದ್ಯ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರೇಣುಕಾರಾಧ್ಯ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ರೇಣುಕಾರಾಧ್ಯ, ಅಮ್ಮನನ್ನ ನೋಡ್ಲೇಬೇಕು ಅಂತ ಹಂಬಲಿಸ್ತಾ ಇದ್ರು ನಟ darshan. ಅದಾದ ಬಳಿಕ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ಸಿಗರೇಟ್ ಬೇಕು, ಅದು ಬೇಕು, ಇದು ಬೇಕು ಅಂತ ಸಿಬ್ಬಂದಿಗೆ ಪೀಡಿಸ್ತಿದ್ದಾರೆ ಅನ್ನುವಂತ ವಿಚಾರ ಇತ್ತು. ಅಮ್ಮನನ್ನ ನೋಡಿದ್ಮೇಲೆ ಕೂಲ್ ಆಗಿದ್ದಾರೆ, ಇವತ್ತು ನಾನ್ ವೆಜ್ ಊಟ, ಖುಷಿಯಾಗಿದ್ದಾರೆ ಹೇಗೆ ಅಂತ?
ಶ್ರುತಿ, ಬಳ್ಳಾರಿ ಸೆಂಟ್ರಲ್ ಜೈಲ್ಗೆ ಬಂದ ಮೇಲೆ darshan ಅವರ ಆಕ್ಟಿವಿಟಿಯಲ್ಲಿ ಸಾಕಷ್ಟು ಬದಲಾವಣೆ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆದಂತ ಎಡವಟ್ಟುಗಳು ಬಳ್ಳಾರಿ ಜೈಲಿನಲ್ಲೂ ಕೂಡ ಮುಂದುವರೆದ್ರೆ ಅವರಿಗೆ ಮತ್ತಷ್ಟು ಸಂಕಷ್ಟ ಎದುರಾಗುತ್ತೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಿರ್ತಕ್ಕಂಥದ್ದು. ಇದರ ಬಗ್ಗೆ ಅಂದ್ರೆ ಬಳ್ಳಾರಿ ಸೆಂಟ್ರಲ್ ಜೈಲಿನಲ್ಲಿ ಒಮ್ಮೆ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದು ಬಿಟ್ರೆ ಆ ಬಳಿಕ ಯಾವುದೇ.